ಹಾಯ್ ಫ್ರೆಂಡ್ಸ್, ಈ ಡಿಸೈನ್ ಆವಾಗಲೇ ನಾನು ಇದು ನಾಲ್ಕನೇ ಡಿಸ್ ಬ್ಲೌಸ್ ಹೊಲಿತಿರೋದು ಫ್ರೆಂಡ್ಸ್. ಹೊಲಿತಿದ್ದಾಗಲೇ ಒಬ್ಬೊಬ್ಬರೇ ನೋಡಿ ನೋಡಿ ಇದೇ ಡಿಸೈನ್ ಬೇಕು ಅಂತ ಹೇಳಿ ಹೇಳಿ ಕೊಡ್ತಿದ್ದಾರೆ. ಫಿನಿಶಿಂಗು ಅಷ್ಟು ಚೆನ್ನಾಗಿದೆ, ಬ್ಲೌಸು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸಿಂಪಲ್ ಡಿಸೈನು. ನೆಕ್ ಚೇಂಜ್ ಮಾಡಿ ಅಂತ ಹೇಳಿದರು, ಒಂದು ನಾಲ್ಕು ಬ್ಲೌಸ್ ಕೊಟ್ಟಿದ್ದರು. ನೆಕ್ ಒಂದೊಂದು ಒಂದೊಂದು ಥರ ನೆಕ್ ಚೇಂಜ್ ಮಾಡಿ ಅಂತ. ನಾನು ಸುಮ್ಮನೆ ಇರಲಿ ಇದೊಂಥರ ಪ್ಯಾಟ್ರನ್ ಮಾಡೋಣ ಅಂತ ಸ್ಕೆಚ್ ಹಾಕಂಗೆ ಬರೆದು ತೋರಿಸಿದೆ. ಆಯಿತು ಅಂದಿದ್ದರು. ಫೋಟೋ ಕಳಿಸಿದರೆ ಇದನ್ನೇ ಸ್ಟಿಚ್ ಮಾಡಿದೆ. ಇದೇ ಥರ ನೋ ಸ್ಟಿಚ್ ಮಾಡಬೇಕಾದ್ರೆ ಬಂದು ನೋಡಿ ನೋಡಿ ನಾಲ್ಕು ಬ್ಲೌಸ್ ಕೊಟ್ಟಿದ್ರು ಫ್ರೆಂಡ್ಸ್. ಇದೇ ಥರ ನಾಲ್ಕು ಹೊಲ್ದು ಕೊಡ್ತಾಯಿದ್ದೀನಿ. ನಿಮಗೂ ಇಷ್ಟ ಆದರೆ ಸ್ಟಿಚ್ ಮಾಡ್ಕೋಬೋದು. ಈ ಡಿಸೈನ್ ಚೆನ್ನಾಗಿರುತ್ತೆ, ತೋರಿಸೋಣ, ಸಿಂಪಲ್ಲಾಗಿರುತ್ತೆ ಅಂತ ವಿಡಿಯೋ ಮಾಡಿದೆ. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ಸ್ಟಿಚ್ ಮಾಡ್ಕೊಳ್ಳಿ, ಚೆನ್ನಾಗಿದೆ, ಡಿಸೈನು ಚೆನ್ನಾಗಿದೆ. ಇಷ್ಟ ಆದರೆ ನನಗೆ ಒಂದು ಕಾಮೆಂಟ್, ಲೈಕ್, ಶೇರು ಮಾಡಿರಿ ಫ್ರೆಂಡ್ಸ್. ತುಂಬ ಸಿಂಪಲಾಗಿ ಆಗೋಗುತ್ತೆ ನೋಡಿರಿ. ಪ್ಲೀಸ್ ನೋಡಿ ಒಂಚೂರು ಲೈಕ್ ಮಾಡಿ ಫ್ರೆಂಡ್ಸ್. ಸ್ವಲ್ಪ ಒಂದು ಅರ್ಧ ಇಂಚ್ ಗ್ಯಾಪ್ ಕೊಟ್ಕೊಳ್ಳಿ. ಸಿಂಪಲಾಗಿ ಆಗುತ್ತೆ, ಟ್ರೆಂಡಿಯಾಗಿ ಚೆನ್ನಾಗೂ ಕಾಣುತ್ತೆ. ಒಂದು ನೆಕ್ಕು ಅಂತ ಇಟ್ಟಾಗ ನಾವೊಂದು ಐವತ್ತು ರೂಪಾಯಿ ಹೆಚ್ಚಿಗೆ ತೊಗೊಂಡ್ರೂ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಮಾಡ್ಕೊಳ್ಳಿ ನೀವು ಕೂಡ ಇದೇ ಥರನೇ. ಕಚ್ಚಾಕೊಂಬಿಟ್ಟು ಕ್ಲೀನಾಗಿ ತಿರ್ಗಾಕೊಂಬಿಟ್ರೆ ನೀಟಾಗಿ ಬಂದುಬಿಡುತ್ತೆ. ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ಪ್ಲೀಸ್. ಲೈಕು ಶೇರು ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸ್ವಲ್ಪ ಸಪೋರ್ಟ್ ಮಾಡಿ. ಇದನ್ನು ನೋಡಿ ಇಷ್ಟ ಆದರೆ ಕ್ಲೀನಾಗಿದೆ, ನೀಟಾಗಿ ಬಂದಿದೆ. ನೆಕ್ಕು ಚೆನ್ನಾಗಿ ಕಾಣ್ತಿತ್ತು ಅವರಿಗೆ. ಫಸ್ಟ್ ಹೊಲ್ಕೊಟ್ಟಿರೋರು ಹಾಕ್ಕೊಂಡು ಕೂಡ ತೋರಿಸಿದ್ರು ನನಗೆ.
ಅಷ್ಟೆ. ಐರನ್ಗಿಂತ ಮೇನ್ ನಾವು ಫಸ್ಟು ಉಗುರಲ್ಲೇ ಆ ರೀತಿ ಇದೊಂದು ಟಿಪ್ಸು ಫ್ರೆಂಡ್ಸ್. ಆ ರೀತಿ ಕ್ಲೀನಾಗಿ ಜಾಯಿಂಟ್ಗಳು ಎಲ್ಲೆಲ್ಲಿ ನಾವು ಸ್ಟಿಚ್ ಹಾಕ್ತೀವೋ ಅಲ್ಲೆಲ್ಲ ಸ್ವಲ್ಪ ಉಗುರಲ್ಲಿ ಈ ಥರ ಸ ರಫ್ ಮಾಡಿಬಿಟ್ರೆ ಐರನ್ನೇ ಬೇಕಾಗಲ್ಲ, ಅಷ್ಟು ನೀಟಾಗಿ ಇರುತ್ತೆ ಫ್ರೆಂಡ್ಸ್. ಹಗಲೆಲ್ಲ ನಾವು ಐರನ್ ಮಾಡಬೇಕು ಅನ್ನೋದೇನಿಲ್ಲ. ಕೊನೆಗೆಲ್ಲ ಫಿನಿಶಿಂಗ್ ಆದಮೇಲೆ ಒಂದು ಸಲ ಐರನ್ ಮಾಡಿಕೊಟ್ಬಿಟ್ರೆ ಆಗೋಗುತ್ತೆ ಅಷ್ಟೇ. ಕೆಲವರು ಕ್ಯಾನ್ವಾಸ್ ಇಟ್ಟಾಗ ಎಲ್ಲ ಟೈಮ್ ಹಗಲೆಲ್ಲ ಐರನ್ ಮಾಡಬೇಕು ಅಂತಿರ್ತಾರಲ್ಲ, ಹಾಗೇನು ಬೇಕಾಗಲ್ಲ. ಇದೊಂದು ಟಿಪ್ಸು ಫ್ರೆಂಡ್ಸ್ ಅಷ್ಟೇ. ನಿಮ್ಮಿಷ್ಟ, ಐರನ್ ಮಾಡೋದಾದರೂ ಮಾಡ್ಕೋಬೋದು. ಏನಂದರೆ ಕೆಲಸ ಹಗಲೆಲ್ಲ ಎದ್ದೆದ್ದೋಗಿ ಮಾಡಬೇಕಾಗತ್ತೆ ಅಷ್ಟೆ. ಒಂದು ಲೇಸ್ ಕೊಟ್ಕೊಳೋದಾದರೆ ಕೊಟ್ಕೋಬೋದು. ಈ ಲೇಸ್ ಏನು ಬೇಡ ಅಂದಿದ್ರು ಅವರು, ಹಿಂಗೆ ಸಿಂಪಲ್ಲಾಗಿರಲಿ ಅಂತ ಹಿಂಗೆ ಸಿಂಪಲ್ಲಾಗಿ ಬಿಟ್ಕೊಂಡ್ರೆ ಆಯಿತು, ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ತುಂಬ ಟ್ರೆಂಡಿಯಾಗಿರ್ತವೆ ಈ ಥರ ಪ್ಯಾಟ್ರನ್ಗಳಿಗೆಲ್ಲ ಅಷ್ಟೇ. ಲೇಸ್ಗಳೆಲ್ಲ ಹಾಕ್ಕೊಳೋದೇ ಇಲ್ಲ, ರೌಂಡು ಇಟ್ಕೊಳಲ್ಲ. ಈ ಥರ ಏನಾದರೂ ಒಂದೊಂದು ಬೇರೆ ಬೇರೆ ನೆಕ್ ಬೇಕು ಅಂತ ಕೇಳ್ತಿರ್ತಾರೆ. ನಾರ್ಮಲಾಗೇ ಇರಬೇಕು, ಆದರೆ ಸ್ವಲ್ಪ ಡಿಸೈನ್ ನೆಕ್ ಇರೋ ಅಷ್ಟೇ ಚೇಂಜ್ ಮಾಡಿರಿ ಅಂತಿರ್ತಾರೆ. ಅಂಥವ್ರಿಗೆ ಇದೊಂದು ಹೆಲ್ಪ್ ಆಗುತ್ತೆ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ friends, please. Like, share, comment ಮಾಡಿ, ಸ್ವಲ್ಪ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ಹಿಂದ್ಗಡೆ ಪಟ್ಟಿ ಕಟ್ಟೋದಕ್ಕೆ ಎರಡು ಇಂಚ್ ತೊಗೊಂಡ್ಬಿಟ್ಟು ಪಟ್ಟಿ ಕಟ್ಟಿದ್ರೆ ಆಗೋಯ್ತು. ಡಾಟ್ಸ್ ಹತ್ರ ಫ್ರಿಲ್ ಇಟ್ಟರೆ ಸ್ವಲ್ಪ ಸುಕ್ಕು ಬರೋದಿಲ್ಲ, ಉಲ್ಟಾ ತೀರ್ಸ್ಕೊಳಕ್ಕೆ ಚೆನ್ನಾಗಾಗತ್ತೆ ನಿಮಗೆ. ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇಷ್ಟ ಇಷ್ಟ ಆಯಿತಾ, ಹೆಂಗಿತ್ತು ಡಿಸೈನ್ ಒಂದು ಸ್ವಲ್ಪ ಕಮೆಂಟ್ ಮಾಡಿ.
ಚೆನ್ನಾಗಿ ಬಂದಿದೆ ನೋಡಿ. ರೌಂಡು ಎಲ್ಲ ಸ್ಕ್ವೇರೆಲ್ಲ. Okay, bye friends.